ಇದು ಹುಣಸೂರಿನ ನಗರಸಭೆಯೋ ಇಲ್ಲೋ ನರಕಸಭೆಯೋ ಎಂಬ ಸಂಶಯ ಸಾರ್ವಜನಿಕರಲ್ಲಿ ಎದುರಾಗಿದೆ. ಇನ್ನು ಸಾರ್ವಜನಿಕರು ನಗರಸಭೆಗೆ ಯಾವುದೇ ಕೆಲಸಗಳಿಗೆ ಅರ್ಜಿ ಸಲ್ಲಿಸಿದರೂ ವರ್ಷಗಟ್ಟಲೆ ಅಲೆಯಬೇಕಾಗುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಸರಾಸರಿಯಾಗಿ ತಮ್ಮ ಕೆಲಸಗಳನ್ನು ಮಾಡಿಕೊಡಬೇಕಾದರೆ ದಲ್ಲಾಳಿಗಳ ಮೂಲಕ ಹಣ ನೀಡಿ ತಮ್ಮ ಕೆಲಸವನ್ನು ಮಾಡಿಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ ಎಂದು ಹುಣಸೂರಿನ ಗಣೇಶ್ ಗುಡಿ ಬೀದಿಯ ನಿವಾಸಿ ಲತಾ ಕಿರಣ್ ಅವರು ಆರೋಪಿಸಿದ್ದಾರೆ. ಇನ್ನು ಲತಾ ಕಿರಣ್ ಅವರು 5 ವರ್ಷದಿಂದ ತಮ್ಮ ಖಾತೆ ಬದಲಾವಣೆಗಾಗಿ ಅಲೆದಾಟ ನಡೆಸುತ್ತಿದ್ದಾರೆ. ಆದರೂ ಕೂಡ ಯಾವುದೇ ಕೆಲಸವಾಗಿಲ್ಲ. ಇಲ್ಲ ದಲ್ಲಾಳಿಗಳ ಮೂಲಕ ಕೆಲಸವನ್ನು ಮಾಡಿಸಿಕೊಳ್ಳಬೇಕಾದರೆ ಅವರಿಗೆ ಹಣ ನೀಡಬೇಕು. ಹಣ ನೀಡಿದರೆ ಮಾತ್ರ ನಗರಸಭೆಯಲ್ಲಿ ಕೆಲಸ ಆಗೋದು. ಇದು ಹುಣಸೂರಿನ ನರಕಸಭೆಯೋ ಇಲ್ಲ ನಗರಸಭೆಯೋ ಎಂಬ ಅನುಮಾನ ಎದುರಾಗಿದೆ.
ನಾವ್ ಇರ್ಬೇಕಾ ಸಾಯ್ಬೇಕು, ಆ ತರ ಪರಿಸ್ಥಿತಿ ಮಾಡ್ತವ್ರೆ. ನಿನ್ನೆ ಎಲ್ಲ ಅವ್ನ ಜಾಗದವನು ಬಂದು ಜಗಳ ಮಾಡವ್ನೆ. ಅವ್ನು ಯಾವಾಗ ನೋಡ್ತಾನೆ ಅಂದ್ರೆ, ಯಾವಾಗ ಗೌರ್ಮೆಂಟ್ ರಜಾ ಇರ್ತದೆ, ಎಲ್ಲಾರ ಕೋರ್ಟ್ ಕೇಸ್ ಹಾಕ್ಬಿಡ್ತಾರೋ ನಮ್ಗೆ ಅಂದ್ಬಿಟ್ಟು ಆ ಟೈಮಲ್ಲಿ ನಮ್ಗೆ ಜಗಳ ತೆಗಿಸ್ತಾನೆ. ಅವ್ರು ನಮ್ಗೆ ಅವ್ರು ಗೊತ್ತು, MLA ಗೊತ್ತು, ಇವ್ರು ಗೊತ್ತು ಅಂತ ಫೋನ್ ಮಾಡಿಸಿ ಫೋನ್ ಮಾಡಿಸಿ ನಮ್ಮ ಕೆಲಸಗಳೆಲ್ಲ ಇಷ್ಟು ರೆಡಿ ಮಾಡಿಸ್ಬಿಟ್ಟು ಎಲ್ಲ ದಾಖಲಾತಿ ಇಲ್ಲದೆ ಮಾಡ್ತಾರೆ ಸರ್ ಅದು.
ಬನ್ನಿ, ಇವ್ರು ಬನ್ನಿ, ಊಟ ಟೈಮ್ ಅಂತ ಏನಾರು ಒಂದು ಜವಾಬ್ ಹೇಳಿ.
ಕಮಿಷನರ್ ಏನಂದ್ರು ಆಯುಕ್ತರು?
ಕಮಿಷನರು ಸುರೇಂದ್ರ ಕರ್ದು ಹೇಳ್ತಾರೆ, ಅದೇನೈತಿ ಇವ್ರದ್ದು ಮಾಡಿ ಕಳಿಸಿ ಅಂತ ಹೇಳ್ತಾರೆ. ಇವಾಗ 4-5 ದಿವಸದಲ್ಲಿ PDO madam ಅವ್ರು ಬಂದಿದ್ರು. PDO madam ಅವ್ರು ಬಂದು ಅವ್ರು ಕರೆದಿದ್ದೇನೆ, ಅವ್ರದ್ದು ಏನೈತೆ.
ಯಾವ ಊರಲ್ಲಿ ಸರ್ ಪ್ರಾಬ್ಲಮ್ ಆಗಿರೋದು ಇದು?
ಹುಣಸೂರಿನಲ್ಲಿ.
ಹುಣಸೂರಲ್ಲಿ ಎಲ್ಲಿ ಸರ್?
ನಗರಸಭೆ.
ನಿಮ್ಮ
ಹುಣಸೂರು ನಗರಸಭೆ ಅಂತ, ನಗರಸಭೆಯಲ್ಲಿ.
ಹಾಂ, ನಿಮ್ಮ ಜಾಗ ಎಲ್ಲಿರೋದು?
ಇದು ಗಣೇಶ್ ಗುಡಿ ಬೀದಿ.
ಗಣೇಶ ಗುಡಿ. ನಿಮ್ಮ ಹೆಸರು ಸರ್?
ಕಿರಣ್ ಅಂತ.
ಈರಣ್ಣ ಅಂತನಾ?
ಹಾ.
ನಾವು ಅವ್ರ ತಂಗಿ ಸರ್. ನಾವು ನಮ್ಮ ತಾಯಿಗೆ ಹುಷಾರಿಲ್ಲ ಅಂತ ನಾವು ನಮ್ಮ ಅಣ್ಣ ಅಲ್ದು ಅಲ್ದು ಸಾಕಾಗಿ ಅವನು ಬೇಸತ್ತು ಹೋಗ್ಬಿಟ್ಟು.
ನಿಮ್ಮ ಹೆಸರು?
ನಮ್ಮ ಹೆಸರು ಲತಾ ಅಂತ.
ನೀವು ಎಷ್ಟು ವರ್ಷದಿಂದ ಸುತ್ತಿದ್ದೀರ?
ನಾವು 2 ವರ್ಷದಿಂದ ಸುತ್ತಾ ಇದೀವಿ.
ನಾನು 5 ವರ್ಷದಿಂದ ಸುತ್ತಿದ್ದೀನಿ. ಅದಕ್ಕೆ ಸಾಕ್ಷಿಯಾಗಿ ಇಲ್ಲೇ ತಾರೀಕು ಇದೆ ನೋಡಿ ಇಲ್ಲಿ.
ನಮ್ಮ ತಾಯಿ ಸುತ್ತಿ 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 ಅವ್ರಿಗೂ ಹುಷಾರಿಲ್ಲ, BP
2020ರಿಂದ.
ಜ್ಯೋತಿ ನಗರ. ಒಂದು ವರ್ಷದಿಂದ ನಾನು ತಿರುಗ್ತಿರೋದು. ಒಂದು ವರ್ಷದಿಂದ ಬರೀ ನಮೂನೆ 3 ಮಾಡ್ಸೋಕ್ಕೋಸ್ಕರ. ಆವಾಗಲಿಂದನೂ ಒಂದು ವರ್ಷದಿಂದ ತಿರುಗ್ತಿದ್ರು ಕೂಡ ಇಡೀ ಚಪ್ಪಲಿ ಎಲ್ಲ ಸೋದೋಯ್ತು. ಏನು ಹೇಳಿ?
ಏನು ಹೇಳ್ತಾ ಇದ್ದಾರೆ ಇವರು ಒಂದು ವರ್ಷದಿಂದ?
ಇವರು ಅದೇ ಹೇಳ್ತಿರೋದು, ನಾಳೆ ಬನ್ನಿ, ಇವಾಗ ಬನ್ನಿ, ನಾಳೆ ಬನ್ನಿ, ಇವ್ರು ಬರ್ತಾರೆ, ಅವ್ರು ಬರ್ತಾರೆ, ನಾಳೆ ಬನ್ನಿ ಅಂತ ಹೇಳ್ತಿರೋದು. ಸುರೇಂದ್ರ ಅವ್ರಿಗೂ ನಾನು ತಿಳಿಸಿದೆ, ಇವಾಗ ಬನ್ನಿ, ನಾಳೆ ಬನ್ನಿ ಅಂತಿರೋದು.
ನಿಮ್ಮ ಹೆಸರು?
ಮುನವರ್ ಪಾಷ.
ಮನೋಹರ್ ಪಾಷ ಅಂತನಾ?
ಸರ್, ನಾನು ನಮ್ಮ ಅಣ್ಣ ಸುತ್ತಿ ಸುತ್ತಿ ಅಲ್ದು, ಒಂದ್ ನಿಮಿಷ ಇರು, ಸುತ್ತು ಸುತ್ತು ಅಲ್ದು ಆಗ್ಲಿಲ್ಲ ಅಂತ ಮಧ್ಯದವ್ರು ನಿಂತ್ಕೊಂಡ್ ಮಾಡಿಸ್ಕೊಡ್ತೀನಿ ಅಂತ ಚೆಲುವರಾಜ್ ಅವರು ನಮ್ಮ ಹತ್ರ 35,000 ರೂಪಾಯಿ ಇಸ್ಕೊಂಡವ್ರೆ. ಈಗ ಅವರು ಇಲ್ಲೆಲ್ಲ ಓಡಾಡ್ತಾರೆ.
ಯಾರು ಚಲುವರಾಜ್ ಅಂದ್ರೆ ಯಾರು?
ನಾವು ರೈತರ ಸಂಘದವರು, ನಾವು ನಿಮ್ಗೆ ನ್ಯಾಯ ಕೊಡಿಸ್ಕೊಡ್ತೀನಿ ಅಂತ ಅವರು ಒಂದಷ್ಟು ಬಂದು ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಇದೆಲ್ಲ ದಾಖಲಾತಿ ಒದಗಿಸ್ಬಿಟ್ಟು ನಮಗೆ ಮಾಡ್ಕೊಡ್ತೀನಿ ಅಂತ ಎಲ್ಲ ಕೊಟ್ಟವ್ರೆ.
ರೆಡಿ ಮಾಡಿ ಇಲ್ಲಿ ನೋಡಿ, ಎಲ್ಲ ರೆಡಿ ಮಾಡಿದ್ದಾರೆ. ರೆಡಿ ಮಾಡಿ
ಹಾಂ ಮೇಡಮ್, ಇದು ಚಲುರಾಜ್ ಅಂದ್ರಲ್ಲ, ಯಾರು, ಏನಾಗಿದ್ದಾರೆ ಇಲ್ಲಿ?
ಅವರು ಮಧ್ಯವರ್ತಿ ಅವರು.
ಇವರು
ಮಧ್ಯವರ್ತಿನಾ?
ಹಾ,
ಇವ್ರುಗಳಿಗೆ ಕಮಿಷನ್ ತಿನ್ಸಕ್ಕೆ ಅವ್ರು ಇರೋದು. ನಮ್ಮ ಹತ್ರ ಬಡವ್ರ ಹತ್ರ ಇಸ್ಕೊಂಡು ಮಾಡಿ ತಿನ್ಸ್ಬಿಟ್ಟು, ಇವತ್ತು ನನಗೂ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ ಅಂದ್ರೆ ಅವರ ಜೊತೆಗೆ ಮಾತಾಡವ್ರೆ. ಚೆಲುವರಾಜು ಮಾತಾಡ್ಸಿ ಆಯ್ತು ಅವ್ರ ಕೈಲಿ ಫೈಲ್ ಕೊಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡೆಲ್ಲ ಇಸ್ಕೊಂಡವ್ರೆ ಸರ್. ನಮ್ಮ ಹತ್ರ ಬಡವ್ರ ಹತ್ರ ದುಡ್ಡು ಇಸ್ಕೊಂಡ್ವೆ, ಇವಾಗ ಮಾಡ್ಕೊಡ್ತಾ ಇಲ್ಲ ಅಂತ ನಮ್ನ ಅಲಿಸ್ತಾಕೋತವ್ರೆ.
ಎಲ್ಲ ರೆಡಿ ಮಾಡಿದ್ದಾರೆ. ರೆಡಿ ಮಾಡಿ ಇದರಲ್ಲಿ ಜಾಗದಲ್ಲೂ ಕಮ್ಮಿ ಮಾಡಿದ್ದಾರೆ, ಅದಕ್ಕೂ ನಾವು ಒಪ್ಕೊಂಡಿದ್ದೀವಿ.
ನಾವು ಅಲ್ಲ, ಅವರು MLA ಕಡೆ ನಮ್ಗೆ.